ಎರಡು ಲೋಟ ಕಾಪಿ ಮಾಡಮ್ಮ.
ಆಯ್ತಣ್ಣ.
ರಘು, ರಘು, ಬರೀ ನೀನು ದುಡ್ಡಿನ ಬಗ್ಗೆನೇ ಯೋಚನೆ ಮಾಡ್ಬೇಡ ಕಣ, ಸ್ವಲ್ಪ ನಿನ್ ತಂಗಿ ಸುನೀತನ ಬಗ್ಗೆನೇ ಯೋಚನೆ ಮಾಡು. ಸುನೀತಳಿಗೆ ಈಗಾಗಲೇ ಮದುವೆ ವಯಸ್ಸು ಮೀರೋಗ್ತಾ ಇದೆ. ಅಂತದ್ರಲ್ಲಿ ವರದಕ್ಷಿಣೆ ಇಲ್ಲದೆ ದೇವ್ರ ದಯೆಯಿಂದ ಮದುವೆ ಆಗೋಕ್ಕೆ ಹುಡುಗ ಒಪ್ಕೊಂಡಿದ್ದಾನೆ. ರಘು, ದುಡ್ಡಿನ ವಿಚಾರ ಆಗಿರ್ಲಿ, ಹೆಲ್ಪ್ ಮಾಡಕ್ಕೆ ನಾನು ಇಲ್ವೇನ ನಿನಗೆ? ಮೊದಲು ನೀನು ಮದುವೆ ಒಪ್ಕೊಳ್ಳೋ ರಘು, ಪ್ಲೀಸ್.
ಶ್ರೀಧರ್, ಆಯ್ತು, ನೀನ್ ಇಷ್ಟೇ ಹೇಳಿದ್ಮೇಲೆ ನಾನು ಆಗಲಿಲ್ಲ ಅಂತೀನಿ ನಾನು. ನಮ್ಮಂತ ಬಡವರು ಸಾಲ ಮಾಡಿ ಮದುವೆ ಮಾಡ್ಬೇಕೇ ವಿನಃ ಸಂಪಾದನೆ ಮಾಡಿ ಮದುವೆ ಮಾಡೋಕ್ಕಾಗೋದಿಲ್ಲ ಕಣೋ ಶ್ರೀಧರ್, ಆಗೋಕ್ಕಾಗೋದಿಲ್ಲ. ಈ ಮನೆನಾದ್ರೂ ಒತ್ತೆ ಇಟ್ಟು ನೀ ನೋಡಿದ ಹುಡುಗನ ಜೊತೆ ಮದುವೆ ಮಾಡ್ತೀನಿ ಶ್ರೀಧರ್, ಮದುವೆ ಮಾಡ್ತೀನಿ.
ಓ ದಿವಾಕರ್, ಈಗ ಬಂದ್ರಾ? ರಘು, ಇವ್ರು ದಿವಾಕರ್ ಅಂತ, ಸುನೀತಳ ಕೈ ಹಿಡ್ಕೊಂಡಿರುವಂತ ಗಂಡು ಇವರೇನೆ. ರಘು, ದಿವಾಕರ್ ಅವರು ರಘು ಅಂತ, ಸುನೀತಳ ಅಣ್ಣ, ಬಹಳ ಶ್ರಮಜೀವಿ. ಬನ್ನಿ ಕೂತ್ಕೊಳ್ಳಿ.
ಸುನೀತಾ, ಸುನೀತಾ, ಕಾಫಿ ತಗೊಂಬರಮ್ಮ. ಕುಡಿಯೋಕಾಯ್ತಲ್ಲ.
ನೋಡಮ್ಮ ಸುನೀತಾ, ನಿನ್ನ ಕೈ ಹಿಡ್ಕೊಂಡಿರುವಂತ ಬಾವಿ ಗಂಡ ಇವರೇನೆ. ನೋಡಿ, ನಾಳೆ ನೀವು ಗಂಡ ಹೆಂಡತಿಯರಾಗಿ ಬಾಳಿ ಬದುಕಬೇಕಾದರು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳು ಏನಿದ್ರೆ ನೀವೇ ಮಾತಾಡ್ಕೊಳ್ಳಿ. ರಘು, ನಾವೊಂದು ಹತ್ತು ನಿಮಿಷ ಆಚೆ ಇದ್ದು ಬರೋಣ, ಬಾರೋ.
ಆಯ್ತು ಕಣೋ, ನೀನ್ ಇಷ್ಟು ಹೇಳಿದ್ಮೇಲೆ ಆಯ್ತು ಕಣೋ.
ಮಾತಾಡಿ ನೀವು.
ಸರಿ, ನೀವು ಮಾತಾಡ್ರಮ್ಮ.
ಅದು ಹಾಗಲ್ಲ ಅಣ್ಣ, ನೀವು ಇದ್ದಿದ್ರೆ ಸರೋಗ್ತಿತ್ತು.
ಅದೇನ್ ಮಾತಾಡ್ಬೇಕು ಅಂತ ನೀವೇ ಮಾತಾಡ್ಕೊಳ್ಳಿ, ನಾವು ಹೊರಗಡೆ ಕಾಯ್ತಾ ಇರ್ತೀವಿ. ಅದೇ
ಅಣ್ಣ.
ಸುನೀತಾ, ಸುನೀತಾ, ಯಾಕಷ್ಟೊಂದು ದೂರ ನಿಂತ್ಕೊಂಡಿದ್ಯಾ? ನನ್ನ ಜೊತೆ ಮಾತಾಡೋಕ್ಕೆ ನಾಚಿಕೆನಾ?
ಇಲ್ಲ ಸುನೀತಾ, ಯಾಕೆ ತುಂಬ ಸಂಕೋಚನ ನನ್ನ ಜೊತೆ ಮಾತಾಡೋದಕ್ಕೆ? ಇಲ್ಲ ಈ ಮದುವೆ ಆಗೋದಕ್ಕೆ ಏನಾದರೂ ಇಷ್ಟ ಇಲ್ವಾ?
ಚೇಚೆ, ಹಾಗೇನೂ ಇಲ್ಲ. ನಾನು ಬಡವೆ ಅಂತ ಗೊತ್ತಿದ್ದು ನನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಮುಂದೆ ಬಂದಿದ್ದೀರಲ್ಲ, ನಿಮ್ಮಂಥ ಒಳ್ಳೆ ಗುಣವಂತ ಇರೋರನ್ನ ಹೇಗೆ ಮಾತಾಡಲಿ ಅಂತ ತಡವರಿಸ್ತಿದ್ದೆ ಅಷ್ಟೆ.
ಓಹೋ, ಪರವಾಗಿಲ್ವೇ, ತುಂಬ ಚೆನ್ನಾಗೇ ಮಾತಾಡ್ತೀಯ. ಮಾತು ಕಮ್ಮಿ ಆದ್ರೂ ನೀ ಮಾತಾಡೋ ಶೈಲಿ ಇದೆಯಲ್ಲ, ತುಂಬ ಅದ್ಭುತವಾಗಿದೆ.
ಹ್ಞೂ, ಸಾಕು ಸಾಕು ಹೊಗಳಿದ್ದು, ನನಗೆ ತುಂಬ ನಾಚಿಕೆ ಆಗ್ತಿದೆ. ಅದು ಸರಿ, ನಿಮಗೆ ಕುಡಿಯೋ ಅಭ್ಯಾಸ ಇದೆಯಾ?
ಸುನೀತಾ, ಮದುವೆ ಮುಂಚೆ ಎಂಥ ಪ್ರಶ್ನೆ ಕೇಳ್ಬಿಟ್ಟೆ. ನನಗೆ ಕುಡಿಯೋದಿರ್ಲಿ, ಕುಡಿಯೋರ್ನ ನೋಡಿದ್ರೆ ನಂಗೆ ಆಸೆ ಆಗುತ್ತೆ. ಇದು ನಿನ್ನಡೆಗೂ ಸತ್ಯ ಹೇಳ್ತಾ ಇದೆ ಸುನೀತಾ.
ಛೆ, ಅದಕ್ಕೆಲ್ಲ ಆಣೆ ಯಾಕೆ ಮಾಡ್ತೀರಾ ಬಿಡಿ. ಏನಂದರೆ ನನಗೆ ಕುಡಿಯೋರು ಕಂಡ್ರೆ ಆಗಲ್ಲ, ಮತ್ತು ಕುಡಿಯೋರನ್ನ ನೋಡಿದ್ರೆ ನಂಗೆ ತುಂಬ ಅಸಹ್ಯ, ನನ್ಗೆ ತುಂಬ ಭಯ ಆಗುತ್ತೆ ಗೊತ್ತಾ? ಅದಕ್ಕೆ ಕೇಳಿದೆ, ಬೇಜಾರು ಮಾಡ್ಕೋಬೇಡಿ.
ಸುನೀತಾ, ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳಿ?
ಹ್ಞೂ
ನೀನ್ ನಾಳೆ ನನ್ನ ಹೆಂಡತಿ ಆಗೋಳು, ನೀನೇನೇ ಕೇಳಿದ್ರು ನನಗೆ ಬೇಜಾರಿಲ್ಲ ಕಣೆ.
ಹ್ಞೂ ಹ್ಞೂ ಮರ್ತೋಗ್ಬಿಟ್ಟವ್ರೆ.
ಹಾ ಸುನೀತಾ, ನಿನ್ನ ನೋಡಿದ ಮೊದಲನೇ ದಿವಸನೇ ಈ ಮಲ್ಲಿಗೆ ಹೂ ತಂದಿದ್ದೀನಿ, ತಗೊಳ್ಳೆ ಮುಡ್ಕೋ.
ನೀವೇ ಮುಡ್ಸಿದ್ರೆ ಚೆನ್ನಾಗಿರುತ್ತಲ್ವಾ?
ಹಾ ಸುನೀತಾ, ನಾಳೆ ನಾನು ನಿನಗೆ ಎಂಗೇಜ್ಮೆಂಟ್ನಲ್ಲಿ ಹೂ ಮುಡಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಎಂಗೇಜ್ಮೆಂಟ್ನಲ್ಲಿ ಹೂ ಮುಡಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಆ ಅವಕಾಶ ಈಗಲೇ ಸಿಕ್ಕಿದ ಮೇಲೆ ಬಿಡ್ತೀನಾ?
ಅದು ಸರಿ, ನಿಜ ಹೇಳಿ, ಕುಡಿಯಲ್ಲ ತಾನೆ?
ಆ ಕಡೆ ತಿರುಗಿ ನಾನೇ ನನ್ನ ಕೈಯಾರ ಹೂ ಮುಡಿಸ್ತೀನಿ. ಕುಡಿಯಲ್ಲ, ನಿನ್ನಾಣೆ ಕುಡಿಯಲ್ಲ. ಈ ಪಾರ್ಟಿ ಕ್ವಾಟ್ಲೆ ಕೊಟ್ರೆ ಮಾತು ಬರ್ತಾ ಇಲ್ಲ.